ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಸಾಹಿತ್ಯ ರೆಬಲ್ ಆಗೋದ್ರ ಜೊತೆಗೆ ಸತ್ಯ ಹೊರಗಡೆ ಬೀಳ್ತದೆ. ಇಲ್ಲಿ ಅನುರಾಧ ಅವರು ಕರ್ಣನ ಅಮ್ಮ ಅನ್ನೋ ಸತ್ಯ ಗೊತ್ತಾಗೋಯ್ತಾ ಸಾಹಿತ್ಯಗೆ. ವನಜ ಮತ್ತು ಸಾಹಿತ್ಯ ಹಾಗೆ ಅನುರಾಧ ಮೂವರ ಮುಖಾಮುಖಿ ಆಗೋದ್ರ ಮುಖಾಂತರ ಇಲ್ಲಿ ಸಾಹಿತ್ಯಗೆ ದರ್ಶನ ಸತ್ಯ ದರ್ಶನವಾಗ್ತದೆ. ಅದರ ನಡುವೆ ಈ ಕಡೆ ಸಾಹಿತ್ಯಗೆ ಸ್ಕೆಚ್ ಹಾಕೊಂಡಿರ್ತಕ್ಕಂಥ black rose it means Rishi ಈ ಕಡೆ ಕರ್ಣನಲ್ಲಿ ಭಯ ಹುಟ್ಟಿಸ್ತಿದ್ದಾನೆ. ಹಾಗಿದ್ರೆ ಕರ್ಣ ಕೆಂಡಗಾರಿದ್ಯಾಕೆ, ಏನಾಯಿತು, ಕರ್ಣ ಸಿಟ್ಟಿಗೆದ್ದಾನೆ. ಅದರ ನಡುವೆ ಅರುಂಧತಿ ಅವರು ಏನು ಮಾಡಿದ್ರು, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯಗೆ ಸತ್ಯ ಗೊತ್ತಾಗಿದೆ, ತನ್ನ ತಂಗಿ ತನ್ನ ವಿರುದ್ಧ ಸಂಚನ ಮಾಡಿದ್ಲು, ತಾನು ಕಾಲೇಜ್ಗೆ ಹೋಗಬಾರ್ದು ಅಂತ. ಬಟ್ ಅದರಿಂದ ನಳಿನ್ ಅವರು ಇದ್ದಾರೆ ಅನ್ನೋ ಸತ್ಯ ಗೊತ್ತಿಲ್ಲ. ಈ ಕಡೆ ಚಿಕ್ಕಪ್ಪಂಗೆ ತಾನೇ ಹೇಳಿದ್ದು ತನ್ನ ತಂಗಿಗೆ ನಾನು ಬುದ್ಧಿ ಕಲಿಸ್ತೀನಿ, ಅವಳಿಗೆ ಜೀವನದ ಪಾಠ ಹೇಗೆ ಕಲಿಸ್ಬೇಕು ಅಂತ ಗೊತ್ತು ಅಂತ. ಹಾಗಾಗಿ ಬೆಳ್ಳಂ ಬೆಳಗ್ಗೆನೆ ಸಹ ಗ್ರೀಷ್ಮ ಮಲ್ಕೊಂಡಿದ್ರೆ ಅವಳ ಮೇಲೆ ನೀರನ್ನು ಸುರಿದು ಎಚ್ಚರ ಮಾಡ್ತಿದ್ದಾಳೆ. ಆದರೆ ಇಲ್ಲಿ ಅಕ್ಕ ಮೊದಲು ಹೀಗಿರ್ಲಿಲ್ವಲ್ಲಪ್ಪ ಅಂತ ಅನ್ಕೊಂಡಿದ್ದೆ. ಗ್ರೀಷ್ಮ ಬೆಚ್ಚು ಬೀಳ್ತಿದ್ದಾಳೆ. ಈ ಕಡೆ ಏನಕ್ಕ ಇದು, ಯಾಕೆ ನೀರು ಹರಿಸ್ತಿದ್ಯಾ ಅಂದಾಗ ಈಗ ಗ್ಲಾಸಲ್ಲಿ ತಂದು ಎರ್ಚಿದ್ದೀನಿ, ಆ ನಂತರ ಬಕೆಟ್ನೇ ತಂದು ನಿನ್ನ ಮುಖದ ಮೇಲೆ ಎರಚಬೇಕಾಗತ್ತೆ, ಮೊದಲು ಇಲ್ಲಿಂದ ಎದ್ದೇಳು, ಇನ್ನೂ ಕೂಡ ಎಷ್ಟೆಲ್ಲ ಕೆಲಸ ಮಾಡಬೇಕಾಗಿದೆ ಗೊತ್ತಾ, ನೀನು ಈ ರೀತಿ ಸುಮ್ಮನೆ ಇರೋಕ್ಕಾಗತ್ತಾ, ಮೊದಲು ಜೀವನ ಅನಂತರ ಏನು ಅನ್ನೋದನ್ನ ಕಲಿಬೇಕು ನೀನು ಅಂತ ಹೇಳ್ತಿದ್ದಾರೆ. ನಂತರ ಅಡುಗೆ ಮನೆಗೆ ಕರ್ಕೊಂಡು ಬರ್ತಾರೆ. ಇನ್ನು ಏನೇನು ಮಾಡಬೇಕು, ಪಾತ್ರೆ ತೊಳಿಬೇಕು ನೀನು, ಅಡುಗೆ ಮಾಡಬೇಕು, ಬಾ ಆ ತಾತಂಗೆ ನೀನು ಟೀ ಮಾಡ್ಕೊಡ್ಬೇಕು, ಇಷ್ಟೆಲ್ಲ ಮಾಡಬೇಕು ನೀನು ಅಂದಾಗ ಏನಕ್ಕ ಹೇಳ್ತಿದ್ಯಾ, ಇದು ಯಾವುದೂ ಕೂಡ ನನ್ನಿಂದ ಆಗೋದಿಲ್ಲಪ್ಪ ಅಂದಾಗ, ಯಾಕೆ ಇದು ಪ್ರಿನ್ಸಿಪಲ್ ಸರ್ ಮೇಲೆ ಇಂಕ್ ಎಸೆಯೋಗೆ ಮಾಡ್ದ್ಯಲ್ಲ ಅದಕ್ಕಿಂತ ಕಷ್ಟನಾ ಅಂತ ರೇಗಿಸ್ತಾ ಇದ್ರೆ ಈ ಕಡೆ ನಳಿನ್ ಅವ್ರಿಗಂತೂ ಆಶ್ಚರ್ಯ ಆಗ್ತದೆ, ಏನಪ್ಪ ಇದು, ಏನು ಮಾಡ್ತಿದ್ದಾಳೆ ಇವಳು ಅಂತ. ಈ ಕಡೆ ಸಾಹಿತ್ಯ ಹತ್ರ ಬಂದಿದೆ ನಳಿನ್ ಅವರು, ಏನು ಮಾಡ್ತಿದ್ಯಾ ಸಾಹಿತ್ಯ ಅಂದಾಗ, ಅದು ಚಿಕ್ಕಮ್ಮ ನೀವೇನು ಯೋಚನೆ ಮಾಡಬೇಡಿ, ನನ್ನ ತಂಗಿಗೆ ಗ್ರೀಷ್ಮಗೆ ಹೇಗೆ ಜೀವನದ ಪಾಠ ಕಲಿಸ್ಬೇಕು, ಅವಳನ್ನ ಹೇಗೆ ಹಾದಿಗೆ ತರಬೇಕು, ಅವಳ ತಪ್ಪನ್ನು ತಿದ್ದು ಹೇಗೆ ಅವಳನ್ನು ಸರಿ ಮಾಡಬೇಕು ಅಂತ ನನಗೆ ಗೊತ್ತದೆ, ನಾನು ನೋಡ್ಕೋತೀನಿ, ನೀವು ಯೋಚನೆ ಮಾಡಬೇಡಿ ಅಂತ ಹೇಳ್ತಾಳೆ ಸಾಹಿತ್ಯ. ಈ ಕಡೆ ಗ್ರೀಷ್ಮ ಅಂತೂ ಅಕ್ಕ ದಯವಿಟ್ಟು ಇದು ಯಾವುದು ಕೂಡ ಬೇಡ ಅಕ್ಕ, ಬೇಕಿದ್ರೆ ಹೇಳು, ನಿನಗೆ ಮಸಾಜ್ ಮಾಡಿಕೊಡ್ತೀನಿ, ನೈಲ್ ಪಾಲಿಶ್ ಹಾಕ್ಕೊಡ್ತೀನಿ, ಇದನ್ನೆಲ್ಲ ಮಾಡ್ತೀನಿ, ಇದೆಲ್ಲ ಆಗೋದಿಲ್ಲ ಅಂದಾಗ ಹೌದಾ ಅದನ್ನೆಲ್ಲ ಮಾಡುವಂತೆ, ಮೊದಲು ಇದನ್ನೆಲ್ಲ ಮುಗಿಸುವಂತ ಹೇಳ್ತಿದ್ದಾರೆ. ಈ ಕಡೆ ನಳಿನವರಂತೂ ಫುಲ್ ಶಾಕ್ ಆಗ್ತಿದ್ದಾರೆ, ಏನಾಯಿತು ಇವಳಿಗೆ, ಏನೇ ರೀತಿ ನಡ್ಕೋತಿದ್ದಾಳೆ ಅಂತಿದ್ರೆ ಸರಿಯಾಗಿ ನಡ್ಕೋತಿದ್ದಾಳೆ ಅಕ್ಕ, ಪಾಪ ಅಕ್ಕ ಅದೇ ರೀತಿ ಕಾಣಿಸ್ತಿದ್ದಾಳೆ, ಅದೇ ಅಕ್ಕ, ಬಟ್ ವರ್ಷನ್ ಚೇಂಜ್ ಆಗಿದೆ ಅಷ್ಟೇ. ಅಕ್ಕ ಮೊದಲು ಹೇಗಿದ್ಲಲ್ವ, ಆದರೆ ಇವಾಗ ನೋಡು ಹೇಗೆ ಬುದ್ಧಿ ಕಲಿಸ್ತಿದ್ದಾಳೆ ಅಂತ ಹೇಳ್ತಿದ್ದಾನೆ. ನಂತರ ಈ ಕಡೆ ತಾತ ಮತ್ತು ಮೊಮ್ಮಗ ಕೂಡ ಅದ್ರ ಬಗ್ಗೆನೇ ಮಾತಾಡ್ತಾರೆ. ಈ ಕಡೆ ಅದಾದರೆ ಅತ್ತ ಕಡೆ ಕರ್ಣನ ಹತ್ರ ಹೋಗಿದ್ದೆ ಮಾವ, ಏನಾಯಿತು ಕರ್ಣ, ಬ್ಲ್ಯಾಕ್ ರೋಸ್ ವಿಷಯ ಗೊತ್ತಾಯ್ತಾ ಅಂದಾಗ, ಇಲ್ಲ ಮಾವ ಅದನ್ನು ನೋಡ್ತಾ ಇದ್ದೀವಿ, ಕಂಡು ಹಿಡಿತಾ ಇದ್ದೀವಿ ಅಂತ ಹೇಳ್ತಾರೆ. ಮೊದಲು ನೀವು ಅದನ್ನು ಬಗೆಹರಿಸ್ಕೋಬೇಕು, ಇಲ್ಲ ಅಂದರೆ ಖಂಡಿತ ನಾನು ಮಾವಂಗೆ ಬಾವಂಗೆ ಹೇಳಬೇಕಾಗತ್ತೆ ಆ ವಿಷಯನ ಅಂದಾಗ, ಅಯ್ಯೋ ಏನು ಬೇಡ ಮಾವ, ಎಲ್ಲ ಕೂಡ ನಾವೇ ನೋಡ್ಕೋತೀವಿ, ಇನ್ನೇನಾದರೂ ಕಂಡು ಹಿಡಿತಾ ಇದ್ದೀವಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಅರುಂಧತಿಯವರು ಅರುಂಧತಿಯವರು ಬಂದಿದ್ದೆ, ಏನಾಯ್ತಣ್ಣ ಅಂದಾಗ ಏನೂ ಇಲ್ಲ ಅಪ್ಪ ಅಂತ ಹೇಳ್ತಾರೆ. ಏನೋ ಸಮಸ್ಯೆ ಇದೆ ಅಂತ ಅನ್ಸುತ್ತೆ, ಏನಾಯ್ತು ಹೇಳಿ ಅಣ್ಣ ಅಂದಾಗ, ಅಯ್ಯೋ ಏನೂ ಇಲ್ಲ ಆ ರೀತಿ ಏನಾದರೂ ಇದ್ರೆ ನಾನು ಸುಮ್ಮನೆ ಇರ್ತೀನ? ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ಸುಮ್ಮನಿರೋವನಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಅಪ್ಪ ಮತ್ತೆ ಕರ್ಣ ಮಾತಾಡ್ತಾರೆ. ನಂತರ ಆಫೀಸ್ಗೆ ಹೋಗ್ಬೇಕಾಗಿದೆ. ನಂತರ ಭರತ್ ಮತ್ತೆ ಕರ್ಣನ ಒಂದು ಬಂಧವನ್ನ ಕಂಡು ಖುಷಿ ಪಡ್ತಾರೆ. ನಂತರ ಇಲ್ಲಿ ಕರ್ಣ ಮತ್ತೆ ಭರತ್ ಇಬ್ರು ಕೂಡ ಕಾರ್ ಹತ್ಕೊಂಡು ಹೋಗ್ಬೇಕು. ಕಾರ್ ಸ್ಟಾರ್ಟ್ ಮಾಡ್ತಿದ್ದಾಗೆ ಒಂದ್ ರೀತಿ ಸೌಂಡ್ ಆಗ್ತದೆ. ಏನಪ್ಪಾ ಇದು, ಯಾಕೆ ರೀತಿ ಸೌಂಡ್ ಆಗ್ತದೆ ಅಂತ ಅನ್ಕೊಂಡಿದ್ದೆ. ಈ ಕಡೆ ಹೊರಗಡೆ ಬಂದು ಕೆಳಗಡೆ ನೋಡಿದ್ರೆ ಅಲ್ಲಿ ಒಂದು ಫೋಟೋ ಇರುತ್ತೆ, ಅದ್ರ ಜೊತೆ ಬ್ಲ್ಯಾಕ್ ರೋಸ್ ಇರುತ್ತೆ. ಅದನ್ನ ನೋಡಿದ್ದೆ ಕರ್ಣ ಮತ್ತೆ ಇಲ್ಲಿ ಭರತ್ ಇಬ್ರು ಕೂಡ ಶಾಕ್ಗೆ ಒಳಗಾಗ್ತಿದ್ದಾರೆ. ಏನಪ್ಪಾ ಇದು, ಇದು ಹೇಗೆ ಬಂತು ಇಲ್ಲಿ, ಅದರಲ್ಲೂ ಸಾಹಿತ್ಯ ಅವ್ರ ಫೋಟೋ ಅಣ್ಣ ಬ್ಲ್ಯಾಕ್ ರೋಸ್ ಜೊತೆ ಅಂತ ತಮ್ಮ ಹೇಳಿದ ತಕ್ಷಣ ಈ ಕಡೆ ಹೌದು, ಆದ್ರೆ ಯಾಕೆ ಈ ರೀತಿ, ಇನ್ನೇನಾದ್ರೂ ಇದೆಯಾ ನೋಡು ಅಂತ ಹೇಳಿದಾಗ ಮತ್ತೊಂದು ಬ್ಲ್ಯಾಕ್ ಲೆಟರ್ ಇರತ್ತೆ. ಬ್ಲ್ಯಾಕ್ ಲೆಟರ್ ಅನ್ನ ನೋಡೋಕ್ಕೂ ಮುನ್ನನೇ ಈ ಕಡೆ ಆ ಒಂದು ಕೈಯಲ್ಲಿದ್ದಂಥ ಬ್ಲ್ಯಾಕ್ ರೋಸ್ ಜೊತೆ ಇದ್ದಂಥ ಆ ಒಂದು ಫೋಟೋಗೆ ಟೈಮರ್ ಹಾಕಲಾಗಿರತ್ತೆ. ತಕ್ಷಣ ಬ್ಲಾಸ್ಟ್ ಆಗಿ ಬೆಂಕಿ ಹತ್ಕೊಂಡಿದ್ದ ತಕ್ಷಣ ಬಿಸಾಡ್ಬಿಡ್ತಾನೆ ಕರ್ಣ. ನಂತರ ಆ ಒಂದು ಲೆಟರಲ್ಲಿ ನೋಡಿದ್ರೆ ಸಾಹಿತ್ಯ ಸೇಫ್ ಅಂತ ಕ್ವೆಶನ್ ಮಾರ್ಕ್ ಆಗಿ ಬರ್ದಿರತ್ತೆ. ಇದರಿಂದ ಫುಲ್ ಪ್ಯಾನಿಕ್ ಆಗ್ಬಿಡ್ತಾನೆ ಕರ್ಣ. ತಕ್ಷಣ ಈ ಕಡೆ ಕಾಲ್ ಮಾಡ್ತಿದ್ದಾನೆ ಸಾಹಿತ್ಯಗೆ, ಬಟ್ ಸಾಹಿತ್ಯ ಕಾಲ್ ಪಿಕ್ ಮಾಡ್ತಾ ಇಲ್ಲ. ನಂತರ ತುಂಬ ಟೆನ್ಷನ್ ಆಗುತ್ತೆ. ತದನಂತರ ಅಲ್ಲಿ ಸುಪ್ರೀತ್ಗೆ ಕಾಲ್ ಮಾಡ್ತಾರೆ, ಸಾಹಿತ್ಯ ಎಲ್ಲಿ ಅಂದಾಗ ಸಾಹಿತ್ಯ ಅಕ್ಕ ಕಾಲೇಜ್ಗೆ ಹೋಗಿದ್ದಾರೆ ಅಂದಾಗ ಫೋನ್ ರಿಸೀವ್ ಮಾಡ್ತಿಲ್ಲ ನಂದು ಅಂದಾಗ ಏನಾಯ್ತು ಕರ್ಣ, ಸಾಹಿತ್ಯ ಅಕ್ಕ ಕಾಲೇಜಲ್ಲಿ ಇದ್ದಾರೆ ಅನ್ಸುತ್ತೆ, ಹಾಗಾಗಿ ಫೋನ್ ನೋಡಿಲ್ಲ ಅನ್ಸುತ್ತೆ, ರಿಸೀವ್ ಮಾಡಿಲ್ಲ, ಏನಾದರೂ ಇತ್ತ, ಏನಾದರೂ ಆಯ್ತಾ, ಏನಾಯ್ತು, ಯಾಕೆ ಯಾಕೆ ಇಷ್ಟು ಗಾಬರಿ ಆಗಿದೆಯಾ ಅಂದಾಗ ಆ ರೀತಿ ಏನಿಲ್ಲ, ಕಾಲ್ ರಿಸೀವ್ ಮಾಡ್ತಿರ್ಲಿಲ್ಲ ಅಲ್ವಾ, ಅದಕ್ಕಷ್ಟೇ ಕಾಲ್ ಮಾಡಿದೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇದನ್ನ ನೋಡ್ತಿದ್ರೆ ಖಂಡಿತ ಸಾಹಿತ್ಯ ಅವ್ರಿಗೆ ಯಾಕೋ ಡೇಂಜರ್ ಇದೆ ಅಂತ ಅನ್ನಿಸ್ತದೆ. ಇವನ್ ಕಣ್ಣು ಸಾಹಿತ್ಯ ಅವ್ರ ಮೇಲೂ ಬಿತ್ತ, ಇವನ್ ಯಾಕೆ ಸಾಹಿತ್ಯ ಅವ್ರ ಮೇಲೆ ಕಣ್ಣು ಹಾಕಿದಾನೆ ಅಂತ ಕನ್ಫ್ಯೂಷನ್ ಆಗ್ತಾ ಇದ್ರೆ ಅತ್ತ ಕಡೆ ಮನುಷ್ಯ ಮತ್ತೆ ಅವರ ಮಗಳು ಸಿಂಚು ಕಾರಲ್ಲಿ ಬರ್ತಿರ್ತಾರೆ. ಈ ಕಡೆ ಸಿಂಚುನ ಏನ್ ಡಿಸೈಡ್ ಮಾಡಿದೆ ಮಗಳೇ, ಕಣ್ಣಂಗೆ ವಿಷಯ ಹೇಳ್ಬೇಕು ಅಂತ ಯೋಚನೆ ಮಾಡಿದ್ಯಾ, ವಿಷಯ ಆದಷ್ಟು ಬೇಗ ಹೇಳ್ಬಿಡಮ್ಮ, ಆಮೇಲೆ ಕಾಲ ಮಿಂಚು ಹೋಗುತ್ತೆ ಅಂದಾಗ, ಅಯ್ಯೋ ಅಮ್ಮ ವಿಷಯ ಹೇಳ್ಬೋದು, ನೀನು ಅನ್ಕೊಂಡಷ್ಟು ಈಸಿ ಅಲ್ಲ, ನನಗೆ ಇರೋತಕ್ಕಂಥ ಫೀಲಿಂಗ್ಸ್ ಕಣ್ಣಂಗೂ ಕೂಡ ಇರಬೇಕಲ್ವಾ ಅಂದಾಗ ಇದ್ರೂ ಇರ್ಬೋದು, ಯಾಕೆ ನೀನೇ ಅನ್ಕೋತೀಯ, ಆಮೇಲೆ ಹಸಿಮನೆಗೆ ಹೋಗೋ ಅಷ್ಟರಲ್ಲಿ ಇನ್ನೇನಾದರೂ ಆದರೆ ನೀನು ಸತ್ಯ ಹೇಳಿದೆ ಇನ್ನೇನೇನೋ ಆದರೆ ಏನು ಮಾಡ್ತೀಯ ನೀನು ಅಂತಿದ್ರೆ, ಆದರೂ ಅಮ್ಮ ಆಮೇಲೆ ಏನಾದರೂ ನಾವಿಬ್ಬರು ದೂರ ಆಗಿಬಿಟ್ರೆ ಅವನಿಗೆ ನನ್ನ ಬಗ್ಗೆ ಬೇಜಾರಾಗ್ಬಿಟ್ರೆ ಏನು ಮಾಡೋದು ಅಂತ, ಅದಕ್ಕೋಸ್ಕರನೇ ಹೇಳುವಷ್ಟು ಈಸಿ ಅಲ್ಲ ಹೇಳ್ಕೊಳ್ಳೋದು ಮನಸ್ಸಿನ ಮಾತನ್ನ, ಅವನಿಗೆ ನನ್ನ ಬಗ್ಗೆ ಆ ರೀತಿ ಫೀಲಿಂಗ್ಸ್ ಇಲ್ಲ ಅಂದರೆ ಏನು ಮಾಡೋದು ಅಂತಿದ್ರೆ ನೀನು ಯಾಕೆ ಆ ರೀತಿ ಅನ್ಕೋತಾ ಇದೆಯಾ, ಮಾಡೋ ಪ್ರಯತ್ನನ ಮಾಡಿಬಿಡ್ಬೇಕು, ಸತ್ಯನ ಮನಸ್ಸಲ್ಲಿರೋ ಪ್ರೀತಿನ ಹೇಳ್ಕೊಂಡ್ಬಿಡ್ಬೇಕು, ಅದ್ರ ಇಲ್ಲ ಅಂದರೆ ಪ್ರೀತಿ ಮಾಸ್ ಹೋಗುತ್ತಮ್ಮ. ಇವತ್ತಿನ ಗಂಡತಿರೇ ಹೆಂಡತಿರ ಜೊತೆ ಬಾಳೋದಕ್ಕೆ ಇಷ್ಟಪಡುವುದಿಲ್ಲ ಅಂತದ್ರಲ್ಲಿ ನೀನು ಪ್ರೀತಿನ ಹೇಳ್ಕೊಳ್ಳುತ್ತೆ ಲೇಟ್ ಮಾಡಿದ್ರೆ ಮತ್ತೊಬ್ರು ಬಂದು ಆ ಹಸಿಮಣೆ ಏರ್ಬೇಕಾಗತ್ತ ಅಂತ ಹೇಳಿದ ತಕ್ಷಣ ಸಾಹಿತ್ಯ ಅಂತ ಸಿಂಚು ಹೇಳ್ತಿದ್ದಾಗೆ, ಹೌದು, ಸಾಹಿತ್ಯದ ಬಗ್ಗೆನೇ ನಾನು ಕೂಡ ಮಾತನಾಡ್ತಿರೋದು ಅಂತ ವನಜ ಹೇಳ್ತಾರೆ. ಬಟ್ ಸಾಹಿತ್ಯ ಅಂತ ಹೇಳೋದು ಕಾಲೇಜ್ನಲ್ಲಿ ಸಾಹಿತ್ಯನ ನೋಡ್ತಾಳೆ ಸಿಂಚು, ಅದೇ ಕಾರಣಕ್ಕೆ. ಅದರ ನಡುವೆ ಆಲ್ರೆಡಿ ಅನುರಾಧ ಟೀಚರ್ ಸಾಹಿತ್ಯನ ಭೇಟಿಯಾಗಿರ್ತಾರೆ. ಸಾಹಿತ್ಯಗೆ ಒಂದು ಮೋದಕನ ಕೊಟ್ಟು, ಈ ಇನ್ನೊಂದು ಬಾಕ್ಸಲ್ಲಿ ಮೋದಕನ ಕೊಟ್ಟು, ಇದನ್ನು ಕರ್ಣನ್ ಮನೆಗೆ ತಲುಪಿಸ್ಬಿಡ್ತೀಯಾ, ನನ್ನ ಬರ್ಡೇ ಮಾಡಿಸ್ನಲ್ವಾ ಹುಡುಗಂಗೆ, ವಿಸರ್ಜನೆ ಮಾಡೋಕೆ ಮನೆಗೆ ಹೋಗ್ತಿದ್ಯಲ್ಲ ಅಂದಾಗ, ಖಂಡಿತ ಮೇಡಮ್, ಆದರೆ ನನಗೆ ಒಂದು ಕನ್ಫ್ಯೂಷನ್ ಇದೆ, ನೀವು ಯಾಕೆ ಕರ್ಣನ್ ಫ್ಯಾಮಿಲಿ ಬಗ್ಗೆ ನಿಮಗೆಲ್ಲ ಕೂಡ ಗೊತ್ತಿದೆಯಾ? ನೀವು ಇತ್ತೀಚೆಗೆ ತುಂಬಾ ಬದಲಾಗಿದ್ದೀರಾ, ಅದರಲ್ಲೂ ಕರ್ಣನ್ ವಿಷಯದಲ್ಲಂತೂ ತುಂಬಾ. ಏನಿದು ಮೇಡಮ್ ಅಂತ ಕೇಳ್ತಿದ್ದಾಗೆ, ನನ್ನನ್ನೇನು ಕೇಳಬೇಡ ಸಾಹಿತ್ಯ, ನಂಗೆ ಕ್ಲಾಸ್ ಇದೆ ಅಂತ ಹೋಗ್ಬಿಡ್ತಾರೆ. ಇದರಿಂದ ಆಲ್ರೆಡಿ ಕನ್ಫ್ಯೂಷನಲ್ಲಿ ಇರ್ತಾಳೆ ಸಾಹಿತ್ಯ. ನಂತರ ಸಿಂಚು ಬಂದು ಮಾತಾಡ್ತಿದ್ದಾಗೆ ಈ ಕಡೆ ಮನೋಜ್ ಅವರು ಕೂಡ ಹೊರಟು ಬರ್ತಾರೆ. ನಂತರ ಈ ಕಡೆ ಈ ಒಂದು ಬಾಕ್ಸ್ನ ತಗೋ, ಮನೆಗೆ ತೊಗೊಂಡು ಹೋಗು, ಮೇಡಮ್ ಕೊಟ್ಟಿದ್ದು ಅನುರಾಧ ಟೀಚರ್, ನೀನು ಬಂದಿದ್ದು ಒಳ್ಳೇದೇ ಆಯಿತು ಅಂತ ಇಲ್ಲಿ ಸಾಹಿತ್ಯ ಬಾಕ್ಸನ್ನು ಕೊಟ್ಟಾಗ, ಏನದು ಅಂತ ಕೇಳ್ತಿದ್ರೆ, ಅದು ಮೇಡಮ್ ನಾನೇ ಸಾಹಿತ್ಯ ಅದನ್ನು ಕೊಟ್ಟಿದ್ದು, ಅನುರಾಧ ಟೀಚರ್ ಕೊಟ್ಟರು, ಅದಕ್ಕೆ ಕಣ್ಣಂಗೆ ಕೊಟ್ಬಿಡು ಅಂತ ಕೊಟ್ಟರು, ಅದಕ್ಕೆ ಸಿಂಚು ಬಂದಲ್ವಾ ಅವಳಿಗೆ ಕೊಟ್ಟೆ, ಕೊಟ್ಬಿಡು ಅಂತ, ಮನೆಗೆ ಹೋಗಿ ಎಲ್ಲ ಕೂಡ ತಿನ್ನಿ ಅಂತ ಹೇಳ್ತಾಳೆ. ನಂತರ ಯಾರದು ಅನುರಾಧ ಟೀಚರ್ ಅಂತ ವನಜ್ ಅವರು ಕೇಳ್ತಿದ್ರೆ, ಅದು ಅಮ್ಮ ಆ ಪ್ರೊಫೆಸರ್, ಅವ್ರಿಗೆ ಎಷ್ಟು ಎಲ್ಲರ ಬಗ್ಗೆ ಕಾಳಜಿ ಮಾಡ್ತಾರೆ ಗೊತ್ತಾ ಅಂತ ಅಂತಿದ್ದಾಗೆ ಅನುರಾಧ ಟೀಚರೇ ಅಲ್ಲಿಗೆ ಬರ್ತಿದ್ದಾರೆ. ಅನುರಾಧ ಟೀಚರ್ ಬರ್ತದಾಗೆ ಇಲ್ಲಿ ಸಾಹಿತ್ಯ ನೋಡ್ಬಿಡ್ತಾಳೆ. ಮೇಡಮ್ ಮೇಡಮ್ ಅಂತ ಹೇಳ್ತಿದ್ರೆ ಈ ಕಡೆ ಬರ್ತದಂತ ಅನುರಾಧ ಟೀಚರ್ ವನಜಾನ ನೋಡಿದ್ದೆ ಶಾಕ್ಗೆ ಒಳಗಾಗ್ತಾರೆ. ವನಜ ಇಲ್ಲೇ ಇದ್ದಾಳೆ ಅಂತ ಅನ್ಕೊಂಡು ಇಲ್ಲಿ ಸಾಹಿತ್ಯ ಕರೀತಾ ಇದ್ರು ಕೂಡ ಹಿಂದೆ ಹಿಂದೆ ಹೋಗಿ ಅವಸ್ಕೊಂಡ್ಬಿಡ್ತಾಳೆ. ನಂತರ ಸಿಂಚಿ ಗೊತ್ತಾಗಲ್ಲ ಅದು ಯಾವುದು ಸೂಕ್ಷ್ಮತೆ ಕೂಡ. ನೋಡು ಸಾಹಿತ್ಯ, ಅಮ್ಮನ್ನ ನಾನು ನಂತರ ಭೇಟಿ ಮಾಡಿಸ್ತೀನಿ, ಅವ್ರಿಗೇನೋ ಕ್ಲಾಸ್ ಇದೆ ಅಂತ ಅನ್ಸುತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ಸಾಹಿತ್ಯಗೆ ಸಮಥಿಂಗ್ ಫಿಶಿ ಅಂತ ಅನಿಸ್ತದೆ. ಖಂಡಿತ ಇಲ್ಲಿ ಏನೋ ಇದೆ, ಯಾಕೆ ಮೇಡಮ್ ಈ ರೀತಿ ನಡ್ಕೋತಿದ್ದಾರೆ ಅಂತ. ಫೈನಲಿ ಸಾಹಿತ್ಯಗೆ ಸತ್ಯ ಗೊತ್ತಾಗುವುದಿನ ತುಂಬ ದೂರ ಇಲ್ಲ. ಆ ಕಡೆ ಅರುಂಧತಿಯವರ ವರ್ತನೆ ತುಂಬಾ ಅನುಮಾನ ತರಿಸ್ತದೆ. ಈ ಕಡೆ ವಿಸರ್ಜನೆ ದಿನ ಏನಾಗ್ಬೋದು, ಯಾವ ರೀತಿಯ ಟ್ವಿಸ್ಟ್ ತಗೋಬಹುದು, ರಿಷಿನೇ ಬ್ಲ್ಯಾಕ್ ರೋಸ್ ಅನ್ನೋ ಇಲ್ಲಿ ಕರ್ಣಂಗೆ ಗೊತ್ತಾಗತ್ತಾ ಇಲ್ವಾ, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.